Hi friends, good morning. ಇವತ್ತು ನೋಡಿ, ನಾನು ಮೊನ್ನೆ ನೆನೆಸಿಟ್ಟಿದ್ದೆ ಮಡಕೆ ಕಾಳು, ನಿನ್ನೆ ನೀರೆಲ್ಲ ಬಸಿದು ಇಟ್ಟಿದ್ದೆ. ಇವತ್ತು ನೋಡಿ ಮೊಳಕೆ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಳಕೆ ಎಲ್ಲ. ಈಗ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕಿ ಇಡಬೇಕು ಇದಕ್ಕೆ. ಈಗ ನೋಡಿ, ನಾನು ಚಾಕಿಟ್ಟಿದ್ದೀನಿ. ಬೆಳಿಗ್ಗೆ ಎದ್ದು ಎಲ್ಲ ಬಾಗಿಲು ಕಸ ಹೊಡೆದು ಎಲ್ಲ ನೀರು ಹಾಕಿ ಎಲ್ಲ ಮುಗಿಸ್ಕೊಂಡೆ ನಾನು. ನೋಡಿ, ಈ ಥರ ಇದೆ ವಾತಾವರಣ ಇವತ್ತು. ತುಂಬಾ ಮೋಡ ಇದೆ, ಬಿಸಿಲೇ ಇಲ್ಲ, ಸ್ವಲ್ಪನೂ ಬಿಸಿಲಿಲ್ಲ, ಮೋಡ ಮುಸುಕೊಂಡಿದೆ ಎಲ್ಲ. ತುಂಬ ಚಳಿ ಚಳಿ ಇದೆ ನೋಡಿ. ನಮ್ಮ ಸಾಯಿಬಾಬನ ದರ್ಶನ ಮಾಡ್ಕೊಳ್ಳಿ. ಇವತ್ತು ಗುರುವಾರ, ಎಲ್ಲರಿಗೂ ಒಳ್ಳೇದು ಮಾಡಲಿ ಸಾಯಿಬಾಬಾ. ಸಾಯಿಬಾಬಾ ನಂಬಿದವರಿಗೆ ಕೈ ಬಿಡಲ್ಲ. ನೋಡಿ, ನಮ್ಮ ತಿರುಪತಿ ತಿಮ್ಮಪ್ಪನ ನೋಡಿ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ತಿರುಪತಿ ತಿಮ್ಮಪ್ಪ. ನೋಡಿ, ಹೊರಗಿನ ವಾತಾವರಣ ಎಷ್ಟು ಮೋಡ ಆಗಿದೆ, ಸ್ವಲ್ಪನೂ ಬಿಸಿಲಿಲ್ಲ ಏನಿಲ್ಲ, ತುಂಬ ಮೋಡ ಇದೆ. ಈಗ ನೋಡಿ, ಚಹಾ ಕುದೀತಾ ಇದೆ. ಈಗ ಹಾಲು ಹಾಕ್ಕೊಂಡು ಚಹಾ ಕುಡಿಬೇಕು. ನೋಡಿ, ಈಗ ಹಾಲು ಹಾಕೋತಾ ಇದ್ದೀನಿ. ನೋಡಿ, ಚಳಿಗೆ ಮೊದಲು ಚಹಾ ಕುಡಿದ್ರೆ ಸಾಕಾಗತ್ತೆ, ಅಷ್ಟು ಚಳಿ ಇದೆ ಹೊರಗಡೆ. ಬಿಸಿದೇನಾದರೂ ಬೀಳೋ ಮಟ್ಟ ಸಮಾಧಾನ ಇರಲ್ಲ, ಅಷ್ಟೊಂದು ಚಳಿ ಇದೆ ಈಗ. ಇವತ್ತಂತೂ ತುಂಬ ಚಳಿ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ, ಸ್ವಲ್ಪನೂ ಬಿಸಿಲಿಲ್ಲ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಎಲ್ಲರೂ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನನ್ನ ವಿಡಿಯೋ ಮುಂದಿನವರಿಗೆ ರೀಚ್ ಆಗುತ್ತೆ. ಈಗ ನೋಡಿ, ನಾನು ಮಡಿಕೆ ಕಾಳಿಗೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ನೀರು ಹಾಕ್ಕೋತಾ ಇದ್ದೀನಿ. ಗ್ಯಾಸ್ ನೀರು ಇಡ್ತಾ ಇದ್ದೀನಿ. ಈಗ ನೋಡಿ, ಇವತ್ತೇನೋ ನಮ್ಮದು 24 ಅವರ್ಸ್ ನೀರು ಏನೋ ರಿಪೇರಿ ನಡೆದಿದೆ ಅಂತೆ. ಇವತ್ತು ನಾಳೆ ಸ್ವಲ್ಪ ನೀರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಮೆಸೇಜ್ ಬಂದಿತ್ತು. ಹೀಗಾಗಿ ನಾನು ನೀರು ಕುಡಿಯೋದಕ್ಕೆಲ್ಲ ತುಂಬಿಟ್ಕೋತಾ ಇದ್ದೀನಿ, ಬಳಸೋದಕ್ಕೆಲ್ಲ ಸಿಂಟೆಕ್ಸ್ ತುಂಬಿಟ್ಟಿದ್ದೀನಿ. ಹೀಗೆ ಕುಡಿಯೋದಕ್ಕೆ ಅಡಿಗೆಗೆ ಅಷ್ಟು ನೀರು ತುಂಬಿಟ್ಕೋತಾ ಇದ್ದೀನಿ.
ಹಾಗೇನಾದರೂ ಅವ್ರು ರಿಪೇರಿ ಏನಾದರೂ ಇದ್ದರೆ ಮೊದಲೇ ನಮಗೆ ಮೆಸೇಜ್ ಮಾಡಿಬಿಡ್ತಾರೆ. ಆವಾಗ ನಾವು ತುಂಬಿಟ್ಕೊಂಡ್ಬಿಡ್ತೀವಿ ಅಡುಗೆಗೆ ಮತ್ತು ಕುಡಿಯೋದಕ್ಕೆ. ಈಗ ನೋಡಿ, ಕೊಡ ಎಲ್ಲ ತೊಳ್ಕೊಂಡು ತುಂಬಿಟ್ಕೋಬೇಕಂತ ಕೊಡ ತೊಳಿತಾ ಇದ್ದೀನಿ. ನೀರಿಂದೆಲ್ಲ ಚೆನ್ನಾಗಿದೆ ನಮಗೆ, ಹಾಗೆ ತೊಂದರೆ ಏನಿಲ್ಲ. ನೀರಿನ ಬಗ್ಗೆ ಏನು ಚಿಂತೆ ಇಲ್ಲ. 24 ತಾಸು ನೀರಿರುತ್ತೆ, ಯಾವಾಗ ಬೇಕಾದರೂ ನಾವು ಯೂಸ್ ಮಾಡ್ಬೋದು. ಏನು ತುಂಬಿಟ್ಕೋಬೇಕಂತ ಅವಶ್ಯಕತೆಯೇ ಇಲ್ಲ, ನಾವು ಹಾಗೆ ನಳದಿಂದಾನೇ ತೊಗೋತೀವಿ. ಈಗ ನೋಡಿ, ಮಡಿಕೆ ಕಾಳಿಗೆ ನಾನು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಉಗುರು ಬೆಚ್ಚಗೆ ನೀರು ಹಾಕಿದರೆ ಮೊಳಕೆ ಚೆನ್ನಾಗಿ ಬರುತ್ತೆ, ಸಿಪ್ಪೆ ಎಲ್ಲ ಬೇರೆ ಆಗುತ್ತೆ. ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಚಹಾ ಆಯಿತು. ಈಗ ಬಿಸಿ ಬಿಸಿ ಚಹಾ ಕುಡಿದು ಆಮೇಲೆ ಬೇರೆ ಕೆಲಸ. ಹಾಗೆ ಸ್ವಲ್ಪ ವಾಕಿಂಗಿಗೆ ಅದು ಹೋಗಿ ಬರಬೇಕು. ಚಳಿಗೆ ವಾಕಿಂಗಿಗೆ ಹೋಗೋದಕ್ಕೆ ಮನಸ್ಸು ಬರಲ್ಲ, ಆದರೆ ಏನು ಮಾಡಬೇಕು, ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ಹಾಗೆ ನೀರು ತುಂಬೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಚಹಾ ಕುಡಿತಾ ಇದ್ದೀನಿ. ಆಮೇಲೆ ಇವತ್ತು ಗುರುವಾರ, ರಾಘವೇಂದ್ರ ಸ್ವಾಮಿ ವಾರ ಇವತ್ತು. ನೀವು ಯಾರಾದರೂ ರಾಘವೇಂದ್ರ ಸ್ವಾಮಿ ಭಕ್ತರಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಕೂಡ ರಾಘವೇಂದ್ರ ಸ್ವಾಮಿ ಭಕ್ತೆ. ನಾನು ತುಂಬ ನಂಬಿದ್ದೀನಿ ಅವ್ರನ್ನ. ನಂಬಿದವರಿಗೆ ಕೈ ಬಿಡಲ್ಲ ಅವರು ದೇವರು. ಎಲ್ಲ ಮುಗೀತು ಈಗ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರನ್ನು ನಂಬಿ ಒಂದು ಹೆಜ್ಜೆ ಮುಂದೆ ಇಡಿ. ರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಗುರುರಾಯನ ಪೂಜೆ ಮಾಡಿ ಭಕ್ತಿಯಿಂದ ನಡ್ಕೊಳ್ಳಿ. ಅವರು ತುಂಬ ಒಳ್ಳೆಯದು ಮಾಡುತ್ತಾರೆ. ನಂಬಿದವರಿಗೆ ಕೈ ಬಿಡಲ್ಲ ರಾಘವೇಂದ್ರ ಸ್ವಾಮಿ. ಎಲ್ಲರೂ ರಾಘವೇಂದ್ರ ಸ್ವಾಮಿಯನ್ನು ನಂಬಿ. ನಿಮಗೆ ಏನೇ ಕಷ್ಟ ಇರಲಿ, ಏನೇ ಇರಲಿ, ಪರಿಹಾರ ಮಾಡುತ್ತಾರೆ ರಾಘವೇಂದ್ರ ಸ್ವಾಮಿ. ಎಲ್ಲರೂ ರಾಘವೇಂದ್ರ ಸ್ವಾಮಿಯನ್ನು ನಂಬಿ ಅವರನ್ನು ಪೂಜೆ ಮಾಡಿ. ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ನಮ್ಮ ಗುರುರಾಯರು.
ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ಅವರು ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ. ಅವರನ್ನು ನಂಬಿ ಮುಂದೆ ನಡೆಯಿರಿ. ಈಗ ನೋಡಿ, ನಾನು ಅಡುಗೆ ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಇದು ಮಾಡಬೇಕು, ಮಡಕೆ ಕಾಳು ಪಲ್ಯ. ಈಗ ನೋಡಿ, ಮಡಕೆ ಕಾಳು ಒಗ್ಗರಣೆ ಹಾಕ್ಕೊಂಡು ಮಡಕೆ ಕಾಳು ಹಾಕೋತಾ ಇದ್ದೀನಿ. ಆಮೇಲೆ ಈಗ ರೊಟ್ಟಿ ಮಾಡಬೇಕು. ಆ ಕಡೆ ಈ ಕಡೆ ಮಡಕೆ ಕಾಳು ಪಲ್ಯ ಆಗುತ್ತೆ, ಆ ಕಡೆ ರೊಟ್ಟಿ ಮಾಡಬೇಕು. ಒಂದು ವಾರ ಆಯಿತು ನಾನು ರೊಟ್ಟಿನೇ ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಮಡಿಕೆ ಕಾಳು ಜೊತೆ ರೊಟ್ಟಿ ಇದ್ದರೆ ಚೆನ್ನಾಗಿರುತ್ತೆ, ಹೀಗಾಗಿ ನಾನು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕಾಳನ್ನು ಹಾಕ್ಕೊಂಡಿದ್ದೀನಿ. ಈಗ ಸಣ್ಣ ಉರಿಲಿ ಅದು ಬೇಯಬೇಕದು. ಈಗ ಸಣ್ಣ ಉರಿ ಮಾಡಿಕೊಂಡು ಆ ಕಡೆ ರೊಟ್ಟಿ ಮಾಡ್ಕೋತೀನಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ತಿಳಿಸಿ, ಕಮೆಂಟ್ ಮಾಡಿ. ಯಾರೂ ಕಮೆಂಟ್ ಮಾಡ್ತಾನೇ ಇಲ್ಲ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ನೀವು ಕಮೆಂಟ್ ಮಾಡಿದರೆ ನಮಗೆ ಗೊತ್ತಾಗೋದು, ಇಲ್ಲ ಅಂದರೆ ನಮಗೇನೂ ಗೊತ್ತಾಗಲ್ಲ. ಏನಾದರೂ ನಮ್ಮದು ತಪ್ಪಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾವು ಅದನ್ನು ಸರಿ ಮಾಡಿಕೊಂಡು ಮುಂದಿನ ವಿಡಿಯೋ ಸರಿಯಾಗಿ ಹಾಕ್ತೇವೆ. ನೀವು ದಯವಿಟ್ಟು ಏನನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮಿಂದ ನಮಗೂ ಒಂದು ಹೆಲ್ಪ್ ಆಗುತ್ತೆ ನೀವು ನೋಡೋದ್ರಿಂದ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದು ಎಷ್ಟೋ ಹೆಲ್ಪ್ ಆಗುತ್ತೆ ನಮಗೆ. 1000 ಸಬ್ಸ್ಕ್ರೈಬ್ ಮಾಡೋದು ಅದು ತುಂಬ ಕಷ್ಟದ ಕೆಲಸ. ನೀವೆಲ್ಲ ಸಪೋರ್ಟ್ ಮಾಡಿದರೆ ನಮಗೆ ಒಂದು ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈಗ ನೋಡಿ, ರೊಟ್ಟಿ ಮಾಡೋದಕ್ಕೆ ನಾನು ನೀರು ಇಟ್ಕೊಂಡಿದ್ದೀನಿ. ಹಿಟ್ಟಿನ ಜಿಗಟು ಮಾಡ್ಕೋಬೇಕದು. ನೀರಿಟ್ಕೊಂಡು ಬಿಸಿನೀರು ಕುದಿಯೋ ನೀರಿಗೆ ಹಿಟ್ಟು ಹಾಕ್ಕೊಂಡು ಫಸ್ಟಿಗೆ ಜಿಗಟು ಮಾಡ್ಕೋಬೇಕು. ಅದನ್ನು ಈಗ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಲೈಕ್ ಕೊಡೋದ್ರಿಂದ ಮುಂದಿನವರಿಗೆ ನಮ್ಮ ವಿಡಿಯೋ ರೀಚ್ ಆಗುತ್ತೆ. ಈ ಥರ ನೀವು ಎಲ್ಲರಿಗೂ ಸಪೋರ್ಟ್ ಮಾಡಿ. ಅದರಿಂದ ಏನು ನಿಮಗೇನು ಲಾಸ್ ಆಗಲ್ಲ. ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವ ಲಾಸು ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಈಗ ನೋಡಿ, ಹಿಟ್ಟು ಹಾಕೋತಾ ಇದ್ದೀನಿ.
ರೊಟ್ಟಿ ಮಾಡಿಕೊಂಡು ರೊಟ್ಟಿ ಅಷ್ಟು ಮಾಡಿದರೆ ಈಗ ಆಮೇಲೆ ಕೆಲಸ ಆಯಿತು. ಏನು ಅನ್ನ ಸಾರು ಮಾಡಲ್ಲ ನಾನು, ಹಾಗೆ ರೊಟ್ಟಿ ಪಲ್ಯ ತಿಂತಾನೆ ಇದ್ದೀನಿ ಇವತ್ತು. ಅಷ್ಟೇ ಸಾಕು, ಜಾಸ್ತಿ ಅನ್ನ ಊಟ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೆ ನಾನು ಇವತ್ತು ರೊಟ್ಟಿ ಅಷ್ಟೇ ತಿಂತೀನಿ. ಈಗ ನೋಡಿ ಪಲ್ಯ ಎಲ್ಲ ಕುದೀತಾ ಇದೆ. ಆ ಕಡೆ ರೊಟ್ಟಿ ಜಿಗಟು ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಈಗ ಆಯಿತು ನೋಡಿ, ರೊಟ್ಟಿ ಜಿಗಟಾಯಿತು. ಈಗ ಹಿಟ್ಟು ಬಿಸಿ ಬಿಸಿ ಆಗಿದೆ, ಅದು ಸ್ವಲ್ಪ ಆರಬೇಕು. ಈಗ ನೋಡಿ ಎಲ್ಲ ರೊಟ್ಟಿ ಮುಗಿತಾ ಬಂತು. ನಾನು ಎಲ್ಲ ವಿಡಿಯೋ ಮಾಡಿಲ್ಲ, ಲೆಂತಿ ಆಗತ್ತೆ ಅಂಥೇಳಿ ಲಾಸ್ಟಿಗೆ ಒಂದು ಎರಡು ಇದ್ದಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ ಇನ್ನೊಂದು ಲಾಸ್ಟ್ ರೊಟ್ಟಿ ಇದೆ, ಅದಾಯ್ತಂದರೆ ನನ್ನ ಕೆಲಸ ಆಯಿತು. ಈಗ ಪಲ್ಯನೂ ಆಯಿತು, ಈ ಕಡೆ ರೊಟ್ಟಿನೂ ಆಯಿತು. ನೀವು ಯಾರ್ಯಾರು ನಿಮ್ಮ ಮನೇಲಿ ರೊಟ್ಟಿ ಮಾಡ್ತಾರೆ ದಯವಿಟ್ಟು ಕಮೆಂಟ್ ಮಾಡಿ. ನಾವೇನು ಡೈಲಿ ಮಾಡಲ್ಲ ರೊಟ್ಟಿ, ವಾರದಲ್ಲಿ ಒಂದು ಸಲ ಎರಡು ಸಲ ಅಷ್ಟೇ ಮಾಡ್ಕೋತೀವಿ. ಡೈಲಿ ಮಾಡೋದಕ್ಕೆ ನನಗೆ ಟೈಮೇ ಸಿಗಲ್ಲ. ಸ್ಟಿಚ್ಚಿಂಗು, ಇದು ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಅದು ಇದು ಕೈ ಕೆಲಸ, ಇದು ಹುಕ್ಸ್ ಹಚ್ಚೋದು, ಕಟಿಂಗ್ ಮಾಡೋದು, ಮಾರ್ಕೆಟಿಗೆ ಹೋಗಿ ಬರೋದು, ಇದರಲ್ಲೇ ಆಗಿಬಿಡುತ್ತೆ. ರೊಟ್ಟಿ ಎಲ್ಲ ಮಾಡೋದಕ್ಕೆ ಟೈಮೇ ಸಿಗಲ್ಲ, ಜಾಸ್ತಿ ಅಡುಗೆ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಅರ್ಜೆಂಟಲ್ಲಿ ಪಟ ಪಟ ಅಂತ ಅಡುಗೆ ಮಾಡ್ಕೋತೀನಿ ನಾನು, ಹೀಗಾಗಿ ಟೈಮೇ ಸಿಗಲ್ಲ ಏನಾದರೂ ಬೇರೆ ಬೇರೆ ಮಾಡಬೇಕಂದ್ರೆ. ಈಗ ನೋಡಿ ರೊಟ್ಟಿ ಎಲ್ಲ ಆಯಿತು. ಈಗ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಮಾಡಿದರೆ ಇದು ಬರ್ಷಂಕಟ್ಟೆ ಎಲ್ಲ ತುಂಬ ಗಲೀಜಾಗಿಬಿಡುತ್ತೆ, ಅಲ್ಲಲ್ಲಿ ಹಿಟ್ಟೆಲ್ಲ ಹತ್ತಿ ತುಂಬ ಗಲೀಜಾಗಿಬಿಡುತ್ತೆ. ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಆಮೇಲೆ ಊಟ ಮಾಡ್ತೀನಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೋಬೇಕು. ಆಮೇಲೆ ಮತ್ತೆ ಕಟಿಂಗು, ಸ್ಟಿಚ್ಚಿಂಗು ಇದೇ ಆಗಿಬಿಡುತ್ತೆ. ಹುಕ್ಸ್ ಹಚ್ಚೋದು ಟೈಮ್ ಎಷ್ಟಿದ್ರೂ ಸಾಲಲ್ಲ ಈ ಟೇಲರಿಂಗ್ ಬಿಸ್ನೆಸ್ಸಲ್ಲಿ, ಎಷ್ಟು ಟೈಮ್ ಕೊಟ್ಟರೂ ಕಡಿಮೆನೇ.
ತುಂಬ ಕೆಲಸ ಆಗುತ್ತೆ ಟೈಲ್ರಿಂಗದ್ದು. ಪ್ರತಿಯೊಂದು ನಾವೇ ಮಾಡ್ಕೋಬೇಕಂದ್ರೆ ತುಂಬ ಹೆವಿ ಆಗುತ್ತೆ. ದೊಡ್ಡ ದೊಡ್ಡ ಟೇಲರೆಲ್ಲ ಅವರು ಪ್ರತಿಯೊಂದಕ್ಕೂ ಬೇರೆಯವ್ರ ಕೈಲಿ ಮಾಡಿಸ್ತಾರೆ. ಅವರು ಹುಕ್ಸ್ ಹಚ್ಚೋದಾಗಲಿ, ಸ್ಟಿಚಿಂಗ್ ಮಾಡೋದಾಗಲಿ, ಫಾಲ್ ಹಚ್ಚೋದು ಎಲ್ಲ ಬೇರೆಯವ್ರ ಕೈಲೇ ಮಾಡಿಸ್ತಾರೆ ಅವರು. ಯಾಕಂದರೆ ಅಷ್ಟು ಅವರಿಗೆ ಕಸ್ಟಮರ್ ಇರ್ತಾರೆ, ಅವರಿಗೆ ನಡೆಯುತ್ತೆ. ಅವರಿಗೆಲ್ಲ ಸ್ಯಾಲ್ರಿ ಕೊಟ್ಟು ಮಾಡೋದಕ್ಕೆ ಅವರಿಗೆ ಅಷ್ಟು ಉತ್ಪನ್ನ ಇರುತ್ತೆ, ನಡೆಯುತ್ತೆ. ನಮಗೆಲ್ಲ ಹಾಗಲ್ಲ, ಮನೆಯಲ್ಲಿ ಮಾಡೋರು ನಾವು, ನಮಗೆ ಎಷ್ಟು ಬರುತ್ತೋ ಅದರಲ್ಲಿ ನಾವು ಮಾಡ್ಕೊಂಡು ಹೋಗಬೇಕು. ಒಂದೊಂದು ಸಲ ಕಸ್ಟಮರ್ ಇರ್ತಾರೆ, ಒಂದೊಂದು ಸಲ ಇರಲ್ಲ. ಅದೆಲ್ಲ ನೋಡಿಕೊಂಡು ನಾವು ಮಾಡ್ಕೊಂಡು ಹೋಗಬೇಕು. ನೋಡಿ, ಈಗ ಎಲ್ಲ ಕೆಲಸ ಆಯಿತು, ಕ್ಲೀನೆಲ್ಲ ಮಾಡಿ ಆಯಿತು. ಈಗ ಊಟ ಮಾಡಬೇಕು. ನೀವು ಯಾರು ಸ್ಟಿಚಿಂಗ್ ಮಾಡ್ತೀರಾ ಕಮೆಂಟ್ ಮಾಡಿ. ನೀವು ನನ್ನ ವಿಡಿಯೋ ಎಲ್ಲ ನೋಡಿ, ನೀವು ಬಿಗಿನರ್ಸ್ ಆಗಿದ್ದರೆ ನೀವು ಕಲಿಬೋದು. ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ನೀವು ಆರಾಮಾಗಿ ಕಲ್ತ್ಕೋಬೋದು. ಬರಲಿಲ್ಲ ಅಂದರೂ ಕೂಡ ನೀವು ವಿಡಿಯೋನ ನೋಡಿಕೊಂಡು ಆರಾಮಾಗಿ ನೀವು ಟೇಲರಿಂಗ್ ಕಲಿಬೋದು. ನಿಮ್ಮ ಮನೆಯಲ್ಲಿರುವ ಬಟ್ಟೆಗಳನ್ನಾದರೂ ನೀವು ಹೊಲ್ಕೋಬಹುದು. ಕಲಿತ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ಎಲ್ಲ ಕೆಲಸ ಆಯಿತು. ಈಗ ರೊಟ್ಟಿನೂ ಆಯಿತು, ಎಲ್ಲ ಆಯಿತು. ನಿಮಗೆ ಅದರಲ್ಲಿ ಟೇಲರಿಂಗ್ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಯೂಟ್ಯೂಬ್ ಮಾಡಿ. ಯೂಟ್ಯೂಬಲ್ಲಿ ನೀವು ಚೆನ್ನಾಗಿ ಮಾಡಿಕೊಂಡು ಅಡುಗೆಯಲ್ಲಿ ಎಕ್ಸ್ಪರ್ಟ್ ಇದ್ದರೆ ಅಡುಗೆದು ವಿಡಿಯೋ ಹಾಕಿ. ಆಮೇಲೆ ಬೇರೆ ಏನಾದರೂ ನಿಮಗೆ ಕಲೆ ಇದ್ದರೆ ಅದನ್ನು ನೀವು ಯೂಟ್ಯೂಬಲ್ಲಿ ಹಾಕ್ಬೋದು. ಅದರಿಂದನೂ ನೀವು ಅರ್ನಿಂಗ್ ಮಾಡ್ಬೋದು. ತುಂಬಾ ಮನೆಯಲ್ಲೇ ಇದ್ದು ಮಾಡ್ಬೋದು ಯೂಟ್ಯೂಬ್. ಬೇರೆ ಹೊರಗಡೆ ಹೋಗಬೇಕಂತಿಲ್ಲ, ಏನಿಲ್ಲ. ನೀವು ಮನೆಯಲ್ಲಿ ಇದ್ದುಕೊಂಡೇ ಯೂಟ್ಯೂಬಲ್ಲಿ ಮುಂದೆ ಬರ್ಬೋದು. ಚೆನ್ನಾಗಿದೆ, ಮಾಡಿ. ನಮಗೆ ಟೇಲರಿಂಗ್ ಎಲ್ಲ ಮಾಡಿಕೊಂಡು ನಾವು ಮಾಡ್ತೀವಿ, ಯಾಕಂದರೆ ನಮ್ಗೆ ತುಂಬ ಕೆಲಸ ಆಗುತ್ತೆ. ನೀವು ಬರೀ ಯೂಟ್ಯೂಬ್ ಅಂದರೆ ಅಷ್ಟು ಕೆಲಸ ಆಗಲ್ಲ. ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಅಡುಗೆ ಬಗ್ಗೆ, ಮನೆ ಬಗ್ಗೆ ಎಲ್ಲ ತೋರಿಸ್ಕೊಂಡು ನೀವು ಮಾಡ್ಬೋದು ಆ ಯೂಟ್ಯೂಬ್ ಆರಾಮಾಗಿ. ಅದನ್ನು ಮಾಡಿ. ಯಾರು ಖಾಲಿ ಇರಬೇಡಿ ಹೆಣ್ಮಕ್ಕಳು, ಏನಾದರೂ ಒಂದು ಮಾಡಿ.
ನಿಮ್ಮ ಸಂಪಾದನೆ ನೀವು ಮಾಡಿಕೊಂಡು ನೀವು ನಿಮಗೆ ಬೇಕಾದ ವಸ್ತುಗಳನ್ನು ನೀವೇ ತಗೋಬಹುದು. ಇನ್ನೊಬ್ಬರ ಕೈಲಿ ಕೈ ಚಾಚುವ ಅವಶ್ಯಕತೆ ಇರೋದಿಲ್ಲ. ಇನ್ನೊಬ್ಬರ ಹತ್ರ ನಾವು ಕೈ ಚಾಚೋದಂದರೆ ನಮಗೆ ತುಂಬ ಮುಜುಗರ ಆಗುತ್ತೆ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು, ನೀವು ದಯವಿಟ್ಟು ನಿಮಗೆ ಏನಾಗುತ್ತೋ ನಿಮ್ಮ ಕೈಲಿ ಅದನ್ನು ನೀವು ಮಾಡಿ. ಏನಾದರೂ ಸ್ವಲ್ಪನಾದರೂ ಸಂಪಾದನೆ ಮಾಡಿದರೆ ನಿಮಗೆ ಎಷ್ಟೋ ನಾನು ಸಂಪಾದನೆ ಮಾಡಿದ್ದೀನಿ ಅನ್ನೋ ಹೆಮ್ಮೆಯೂ ಇರುತ್ತೆ. ಬೇರೆಯವರು ನಮಗೆ ಮರ್ಯಾದೆನೂ ಕೊಡ್ತಾರೆ. ಈಗ ನೋಡಿ, ರೊಟ್ಟಿ ಪಲ್ಯ ಎಲ್ಲ ಆಯಿತು. ನೋಡಿ, ಮಡಿಕೆ ಕಾಳಿನ ಪಲ್ಯ ಈ ರೀತಿ ಇರುತ್ತೆ. ಇದು ನೋಡಿ, ರೊಟ್ಟಿ ಮಾಡ್ಕೊಂಡಿದ್ದೀನಿ. ಈಗ ಊಟ ಮಾಡಬೇಕು. ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಸ್ಟಿಚ್ ಎಲ್ಲ ಮಾಡಬೇಕು. ಮತ್ತು ನಿಮಗೆ ನಾನು ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನನಗೆ ಒಂದು ನೀವು ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.